Hi guys, welcome back to my YouTube channel. ಈ ಒಂದು ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ಕಾರ್ಡ್ ನೋಡಿ ಗೊತ್ತಾಗಿರುತ್ತೆ. ಈಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಅಮ್ಮನ ಮನೆಗೆ ಬಂದು ಸ್ಟೇ ಮಾಡ್ತಿರಲಿಲ್ಲ. ಒಂದೇ ಒಂದು ಸತಿ ಬಂದು 2 ಅವರ್ಸ್ ಇದ್ದು ಹೋಗ್ಬಿಟ್ಟಿದ್ದೆ. ಅದಕ್ಕೆ ಅವರು ಬಾ ಒಂದು ಸ್ವಲ್ಪ ದಿನ ಇದ್ದು ಹೋಗಿವಂತೆ ಅಂತ ಯಾವಾಗಲೂ ಕರಿತಿದ್ರು. ಅವರು ಇಷ್ಟು ದಿನ ಬ್ಯುಸಿ ಇದ್ದರು, ಹತ್ತಿ ಬಿಡಿಸೋದ್ರಲ್ಲಿ ಕ್ರಾಸ್ ಅದು ಇದು ಅಂತ. ಈಗ ಸ್ವಲ್ಪ ಫ್ರೀ ಇದ್ದಾರೆ, ಈಗ ಸ್ವಲ್ಪ ಫ್ರೀ ಆಗಿದ್ದಾರೆ. ಅದಕ್ಕೆ ನಾನು ಕೂಡ ಫ್ರೀ ಮಾಡಿಕೊಂಡು ಬಂದೆ. ಒಂದು ಸ್ವಲ್ಪ ದಿನ ಇಲ್ಲಿದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ವೀಕೆಂಡ್ ಹೋಗ್ಬೋದು. ಇವತ್ತು ಮಂಡೇ, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಅಪ್ಡೇಟ್ಸ್ ಮಾಡ್ತೀನಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ. ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮನ ಮನೇಲಿದ್ದೀನಿ. ಅಮ್ಮ ಏನೇನು ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಿದ್ಯಾ?
ಚಪಾತಿ ಹೊಸಿತಾ ಇದ್ದೀನಿ.
ಚಪಾತಿನೇ? ನೀನು ಹಸಿ, ನಾನು ಸುಡ್ತೀನಿ ಆಯಿತಾ? ಚಪಾತಿ.
ಇನ್ನೂ ಸ್ವಲ್ಪ ತೆಳುವ ಕಲಿಸ್ಬೇಕಾಯ್ತು.
ನನ್ನ ಮನೇಲಿ ಪಲ್ಯ.
ಗಟ್ಟಿ ಹೊಸ್ತು ಹೊಸ್ತು ಕೈ
ಬೀಟ್ರೂಟ್ ಕ್ಯಾರೆಟ್ ಪಲ್ಯ. ಅಡುಗೆ ಮನೆ ಯಾಕಮ್ಮ ಹಿಂಗೆ ಇಟ್ಕೊಂಡಿದ್ಯಾ?
ಏನಾಗೈತಿ?
ಫುಲ್ಲು
ಚೆನ್ನಾಗಿ ಚೆನ್ನಾಗೈತಿ.
ಗಲೀಜು. ಚೆನ್ನಾಗೈತೆ. ಅವ್ರು ಇಲ್ಲಿ ಊರಿಗೆ ಬರೋದೇ ಕಡಿಮೆ ಅಲ್ವೇನಮ್ಮ? ಎಷ್ಟು ದಿನ ಆಗಿತ್ತು ಊರಿನ ಮನೆಗೆ ಬಂದು?
ಅದೇ ಒಂದು ತಿಂಗಳು ಆಯ್ತು.
ಒಂದು ತಿಂಗಳಾಗೋಗಿತ್ತು.
ಬರುತ್ತೆ.
ನಿನ್ನೆ ನೈಟ್ ನಾವು ನಿನ್ನೆ ನೈಟಲ್ಲ ಬಂದಿದ್ದು, ನಿನ್ನೆ ಈವ್ನಿಂಗ್ ಬಂದಿದ್ದೀವಿ. ಇವತ್ತೆಲ್ಲ ಪಾಪ ಕ್ಲೀನ್ ಮಾಡ್ತಾರೆ, ಅದಕ್ಕೆ ಎಲ್ಲ ಫುಲ್ ಮೆಸ್ ಆಗಿಬಿಟ್ಟಿದೆ. ನಿನ್ನೆ ಅವ್ರು ವೆಜಿಟೇಬಲ್ಸ್ ತಂದು ಹಿಂಗೆ ಇಟ್ಬಿಟ್ಟವ್ರೆ.
ಏನಾಗಿಲ್ಲ,
ಹಾಂ,
ಚೆನ್ನಾಗೇ ಐತೆ ಹೇಳು. ನಮ್ಮನೆ ಅಡುಗೆ ಏನು ಅಚ್ಚುಕಟ್ಟಾಗಿ. ನಿಮ್ಮ ಕಾಕ್ನೆ ಬಂದು
ಏನಿಲ್ಲ, ಕ್ಲೀನಾಗಿ ಐತೆ. ಸ್ವಲ್ಪ ಎಲ್ಲ ಮೆಸ್ ಮೆಸ್ ಆಗೈತೆ. ಆಮೇಲೆ ಕ್ಲೀನ್ ಮಾಡ್ತಾರೆ.
ಕಾಕ ಬಂತು.
ಇವತ್ತು ಮಂಡೇ ಅಲ್ವಾ, ಮನೆ ಎಲ್ಲ ಕ್ಲೀನ್ ಮಾಡ್ತಾರೆ.
ಸುಟ್ಟು ಕೊಟ್ರೆ ಅವನಿಗೊಂದು.
ಪೂಜೆ ಕೂಡ ಮಾಡಬೇಕು. ಇವಾಗ ಬ್ರೇಕ್ಫಾಸ್ಟ್ ಮಾಡಿಕ್ತೀನಿ, ಚೆನ್ನಾಗಿ ತಿನ್ನಿ ತಿನ್ನಿವಂತೆ ಬಾ ಅಂತ ಕರೆದಿದ್ದಾರೆ. ಅದಕ್ಕೆ ಬಂದಿದ್ದೀನಿ ನಮ್ಮ ಮನೆಗೆ, ಅಮ್ಮನ ಮನೆಗೆ. ಮಧ್ಯಾಹ್ನಕ್ಕೆ ಏನು ಮಾಡ್ಕೊಡ್ತೀಯ?
ಸೊಪ್ಪಿನ ಸಾರು ಏನಾರು ಮಾಡೋದು. ನಿಮ್ಮ ಕಾಕ್ನೆ ಅವನಿಗೊಂದು ಮೂರು ಸುತ್ಕೊಂಡು ಕೊಡ್ತಿಲ್ಲ, ಹೋಗ್ತಾನೆ.
ಅಲ್ಲಡಿ ಹೊಲಕ್ಕೆ ಹೋಗಿ
ಹಸಿ ಬೇಗ ಬೇಗ ಸುಡ್ತೀನಿ.
ಆಮ್ಯಾಕಿಂದ ಮಾಡಿ
ಏನ
ಇಡಿ.
ಬಂತ ಕಾಕ.
ನೋಡು ಹೆಂಗೈತವ ಪಲ್ಯ ನಾನು ಮಾಡಿರೋದು?
ಚೆನ್ನಾಗೈತೆ, ಚೆನ್ನಾಗೈತೆ.
ನಿನ್ ತಟ್ಟೆ ಪಲ್ಯ ನಾನು ಮಾಡಿರೋದು, ಚಪಾತಿ ನಮ್ಮ ಅಮ್ಮ. ಇದು ಅದು ವೀಡಿಯೋದಾಗ ದೊಡ್ಡದಾಗಿ ಕಾಣ್ತಾ ಇದೆ, ಅಂದರೆ ಅದು ಪುಟಾಣಿ ಇಷ್ಟೇ ಬರೋ ತಟ್ಟೆ. ಅಷ್ಟೊಂದು ಇದ್ರು ಯಾಕೆ ಇದನ್ನೇ ಯೂಸ್ ಮಾಡೋದು ಯಾವಾಗ?
ತೊಳೆಯೋರು ಯಾರ ಒಳ್ಳೆ ದೊಡ್ಡ
ನಮ್ಮ ಅಮ್ಮಂಗೆ ಪಾಪ ಅಲ್ಲಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದು ಹಂಚಿ ಕಡ್ಡಿ ಹಿಡ್ಕೊಂಡು ಕೂತ್ಕೊಂಡು ಸೈಡಾಗೆ.
ಅಲ್ಲಿಗೆ ಸಿಕ್ಕಾಕೊಂಡಾಗೆಲ್ಲ ಅದ್ರಾಗ ಇಟ್ಕೊಂಡು ಚಪಾತಿ ತಿನ್ನೋದು.
ಯಾಕೆ?
ಸಿಕ್ಕಾಕೊಳ್ಳುತ್ತಲ್ಲ, ಉಳ್ಕಲಾಗ್ಯಾವಲ್ವ ನಿನಗೆ ಒಂದೆರಡು, ಅದಕ್ಕೆ ಪಾಪ ಆಗಲ್ಲ.
ಉಳ್ಕಲ್ಲಾಗಿಲ್ಲ ಒಲ್ಲು ಹಂಗೆ ನಾವು.
ನಾವು ಫಿಲಮ್ ಹೋಗೋಣ?
ತೂತ ತೂತ.
ಹ್ಞೂ.
ಹಾಂ.
ಹ್ಞೂ.
ಯಾವ ಫಿಲಮ್ ಹೇಳು?
ಯಾವ ಫಿಲಮ?
ಅದ್ರ ಫಿಲಮ್ ಹೆಸರು ಗೊತ್ತಿಲ್ಲ.
ಅಲ್ಲ, ಫಿಲಮ್ ಹೆಸರು ನಾವು ಅವಲಿಂದ ಹೇಳ್ತಿದೀವಲ್ಲ.
ಯಾವ್ದು ಹೇಳು?
ಕೆ.
ಕೆ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಹೇಳವ.
ಏ ಹಂಗ ನೋಡು.
ಅಮ್ಮ, ನೀನು ಥಿಯೇಟ್ರಾಗ ಫಿಲಮ್ ನೋಡಿದೀಯ?
ಆದರೂ ಹೋಗೋದು ಆಗಿಲ್ಲ ಅವ ಇವಳೆ ಕೈಯ ಕೈಯ ಅಂತ.
ಅಲ್ಲ,
14.
ನಾವು ಅಪ್ಪ ಆ್ಯಕ್ಚುಲಿ ಪಾಪ ಕೆಲಸ ಆಯ್ತು, ಅದಕ್ಕೆ ಇವತ್ತು ಬೇಡ ಹೋಗೋದು, ನಾಳೆ ನಾಡ್ದು ಹೋಗೋಣ ಅಂತ ಹೇಳಿರೋದು. ಅದಕ್ಕೆ ಹಂಗೆಲ್ಲ ಬೈಕಂತಾರೆ.
ಹ್ಞೂ.
ಅಲ್ಲಮ್ಮ, ಯಾವುದಾದ್ರೂ ಮೂವಿ ನೋಡಿದ್ಯಾ ಥಿಯೇಟ್ರಲ್ಲಿ?
ಹ್ಞೂ. ಹ್ಞೂ.
ನಿನ್ ಜೀವನದಾಗೆ ನೋಡಿಲ್ಲ.
ಒಂದು ಥಿಯೇಟ್ರಿಗೆ ಹೋಗಿಲ್ವಾ?
ಒಂದು ಹೋಗಿಲ್ಲ.
ನೀವು ಮದುವೆ ಆದಾಗಿಂದನೂ ಹೋಗಿಲ್ವಾ? ನಾವು ಅಪ್ಪನ ಜೊತೆ ಒಂದು ಪಿಕ್ಚರ್ಗೆ ಹೋಗಿಲ್ವಾ? ನಾವು ಅಪ್ಪನ ಜೊತೆ ಒಂದು ಪಿಕ್ಚರ್ ಇರಲಿ, ಒಂದು ಸೀರೆ ತಗೊಳಕ್ಕೂ ಒಂದು ಸೀರೆ ಅಂಗಡಿಗೂ ಹೋಗಿಲ್ಲ ಅಲ್ವಾ ನೀನು?
ಹಾಂ.
ಯಾವಾಗಲೇ ಅವ್ರಿಗೆ ಸೀರೆ ಬೇಕಾದರೂ ನಾನು ಇಲ್ಲ ಇವಳು ಇಲ್ಲ ನಮ್ಮ ಅಪ್ಪ ಇಷ್ಟು ಜನ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಅಮ್ಮನ ಎಲ್ಲೂ ಕರ್ಕೊಂಡೋಗಿಲ್ಲ.
ಓದಿಲ್ಲ ಅಂತ, ಓದಿಲ್ಲ ಅಂತ ಕರ್ಕೊಂಡು ಹೋಗಿಲ್ಲ.
ಓದಿಲ್ಲ ಅಂತ ಕರ್ಕೊಂಡೋಗಿಲ್ಲ. ಎಷ್ಟನೇ ಕ್ಲಾಸ್ ಓದಿಲ್ಲ ನೀನು?
3.
ಅದನ್ನೇ MBBS ಮಾಡಿದ್ಯಾ ನಾನು.
ಮೂರು.
ಹುಚ್ಚ.
ತಪ್ಪಲೆ ಹಿಡ್ಕೊಂಡು ಜಾರು.
ಇದನ್ನು ಯಾರಾದರೂ ನೋಡಿದ್ರೆ ಏನು ಅನ್ಬೋದು? ಫುಲ್ ಇನ್ನೋಸೆಂಟ್ ಪಾಪ ನಮ್ಮಮ್ಮ, ಏನು ಗೊತ್ತಾಗಲ್ಲ.
ಏನಂತಾರೆ?
ಹಾಂ,
ಏನಂತ್ಕೊಂತಾರೆ?
ಏನು ಅಂಬರಲ್ಲಮ್ಮ, ಗುಡ್ ಗರ್ಲ್ ಅನ್ಕಂತಾರೆ. ನೀನು ತಟ್ಟೆ ನೋಡೇ ಗುಡ್ ಗರ್ಲ್ ಅಂತಾರೆ.
ಅವರು ಹಳ್ಳಿ ಕಡೆಗಳ ಪಾಪ, ಇನ್ನೆಂಗಿರ್ತಾರೆ ಅವರು.
ಹಳ್ಳಿನೇ ನಿಂದು?
ಹ್ಞೂ.
ಯಾವ ಊರು ಹೇಳು?
ಗಿರೇಗೌಡನಹಳ್ಳಿ.
ನಾನು ಯಾವ ವ್ಲಾಗಲ್ಲ ನಮ್ಮೂರ ಹೆಸ್ರು ಹೇಳಿಲ್ಲ, ನೀನೇ ಫಸ್ಟ್ ಹೇಳಿರೋದು. ಎಲ್ಲರೂ ಕೇಳೋದು ನಿಮ್ಮ ಊರು ಯಾವುದು ಅಂತ. ಹೇಳಿದ್ಯಾ ಬಿಡು, ಅದು ಕ್ಲಿಯರಾಗಿ ಅರ್ಥ ಆಗೈತೋ ಇಲ್ವೋ, ತಂದು ತಂದು ಹೇಳಿದಿ.
ಹ್ಞೂ.
ತಿನ್ನು, ಚೆನ್ನಾಗೈತಾ?
ಹ್ಞೂ.
ಏನು ಊಟ ಮಾಡಿದೆ?
ಹಾಂ,
ಏನು ಊಟ ಮಾಡಿದೆ?
ಅದೇ ಹೇಳಿಲ್ಲ, ಚಪಾತಿ ಮಾಡಿದ್ದು.
ಹ್ಞೂ,
ನಂಗೂ ಮೂರು ಹಾಕಿದ, ಅದು ತಿಂದ ತಿಂದ. ನಾನು ಇನ್ನೇನು ಕೇಳಲ್ಲ ತಾಯಿ. ಆತು, ರಾತ್ರಿ ಗೀತ್ರಿ ಉಂಡು ಉಂಡು ಬಿಟ್ಟರು ಬಿಟ್ಟು ಹಂಗೆ ಉಳ್ಕೊಬಿಟ್ಟು.
ನಿಮಗೆ ಕರಗಲ್ಲ ಹೇಳಿ, ಬೇಗ ಜೀರ್ಣ ಆಗಲ್ವಲ್ಲ.
ಹ್ಞೂ. ಹ್ಞೂ. ನಾನು ಉಂಬಲ್ಲ ಏನು ಮತ್ತೆ ಹೊಟ್ಟೆ ದಿನ.
ಅದು ನಮ್ಮ ಮನೆ,
ಹ್ಞೂ.
ಇದು ಇವ್ರ ಮನೆ. ಆ್ಯಕ್ಚುಲಿ ಇವರು ನಮ್ಮವರೇ, ಅಂದರೆ ನಮ್ಮೂರಲ್ಲಿ ಅಣ್ಣ ತಮ್ಮಗಳು ಅಂತ ಹೇಳ್ತಾರಲ್ವ, ಆ ಥರ. ನೀವು ನಮ್ಗೆ ಅಣ್ಣ ತಮ್ಮಗಳಲ್ವ ಅಜ್ಜಿ?
ಹಾಂ.
ಅಣ್ಣ ತಮ್ಮಗಳಲ್ವ ನೀವು ನಮಗೆ? ನಾವು ನೀವು ಅಣ್ಣ ತಮ್ಮಗಳು ತಾನೆ? ಅಣ್ಣ ತಮ್ಮಗಳೇ. ನಾನು ಫ್ರೆಶ್ ಅಪ್ ಆಗಿ ಕೂದಲು ಡ್ರೈ ಮಾಡ್ಕೊಳ್ಳೋಣ ಅಂತ ಬಿಸಿಲಿಗೆ ಬಂದೆ. ಅದೇ ನಮ್ಮ ಮನೆ, ಇದು ಇವ್ರ ಮನೆ
ಎಷ್ಟು ನಮ್ಮ ಎಲ್ಲ ಅಂತ.
ಅಷ್ಟೆ. ಏನದು? ಯಾರು ಕೊಡಿಸಿದ್ದು?
ಚೇತು.
ಇದನ್ನ ತರಕ್ ಬೆಂಗಳೂರು.
ಇದನ್ ತರಕ್ ಬೆಂಗಳೂರಿಗೆ ಇದನ್ ತರಕ್ ಬೆಂಗಳೂರಿಗೆ ಹೋಗಿದ್ರಾ?
ನಿನ್ನೆ ಹೋಗಿದ್ದು.
ಗಾಡಿಗೆ ಹೋಗಿದ್ದಿದ್ದು.
ತಗ, ಮೂವ್ ಮಾಡು.
ಏನಕ್ಕೆ ಬೆಂಗಳೂರಿಗೆ ಹೋಗಿದ್ದು?
ಏ, ಸೈಡ್ ಬಾ.
ತರಕ್ಕೆ ಹೋಗಿದ್ದು.
<laughs>
ಹೆಸರೇನಲ್ಲ? ಹೆಸರೇನ? ಏನ್ ತರಕ್ಕೆ ಹೋಗಿದ್ದು?
ಅವ್ರು ಬರೀ ಕಾಲಡಿಕೆ.
ಇದನ್ ತರಕ್ಕೆ ಹೋಗಿದ್ದು.
ಬಾರ ಲೋಚು ಇಲ್ಲಿ, ಲೋಚು, ಲೋಚು, ಇಲ್ಲಾಣೋ ಲೋಚು, ಊಟ ಮಾಡ್ದೆ? ಊಟ ಮಾಡ್ದಾರ?
ಡ್ಯಾನ್ಸ್
ಎಲ್ಲ ಇದು ಅಲ್ಲಿ ತೋರ್ಸು. ಡ್ಯಾನ್ಸ್ ಮಾಡಪ್ಪ, ಹೆಂಗೇನೆ ಡ್ಯಾನ್ಸ್ ಮಾಡಪ್ಪ.
ನಿಮ್ಮ ಅಮ್ಮರೆಲ್ಲ ಹೋಗ್ಯಾರ? ಹಾ, ನೋಡ ಅಲ್ಲೇ ಊರಾನು. ನಿಮ್ಮ ಅಮ್ಮರೆಲ್ಲ ಹೋಗ್ಯಾರ?
ಹಂಗ ಹೋಗ್ತಿದ್ಯಾ? ಯಾಕೆ ಹಂಗ ಹೋಗ್ತಿದ್ಯಾ? ಏನ, ಯಾಕೆ ಹಂಗೆ ಎಂಜಲ್ ಹೋಗ್ದೆ?
ನೋಡಲ್ಲ ಹೆಂಗ್ ಹೋಗ್ತಿದಾರೆ ಯಾರು.
ಹಂಗೆ
ಅಪ್ಪಿ.
ಯಾಕೆ ಹಂಗೆ ಎಂಜಲ್ ಹೋಗ್ತಿದ್ಯಾ?
ಏ, ಊಟ ಅಂತ ಅವ.
ಅವ್ರ ಅಮ್ಮರ ಮನೆಗೆ ಹೋಗ್ಯಾರ.
ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ? ಅನ್ನ ಸಾರು ಇಕ್ಕೊಡ್ಬೇಕಾ?
ನಿಮ್ಮಮ್ಮ
ಲೋಚು, ಚೆನ್ನಾಗೈತಾ ಊಟ? ಚೆನ್ನಾಯ್ತಾ?
ನಿಮ್ಮ ಅಮ್ಮರೆಲ್ಲ ಹೋದ್ರು?
ತಿನ್ನು ನಿಧಾನಕ್ಕೆ.
ನೀರ್ ಕುಡಿ.
ಬರೀ ನೀರೇ ಕುಡಿದ್ರೆ ಊಟನೂ ಮಾಡಬೇಕು.
ನಿಮ್ಮ ಅಮ್ಮರೆಲ್ಲ ಹೋಗ್ಯಾರ?
ಇವನು ನಮ್ಮ ಏರಿಯಾ ಹುಡುಗನೇ. ನಿಮ್ದು ಮನೆಯಲ್ಲೇ ಅಲ್ವೇನೆ ಇರೋದು? ಫನ್ನಿ ಬಾಯ್.
ಆಯನ್.
ಆಯ್ ಹೇಳಪ್ಪ, ಆಯ್ ಮಾಡು.
ಅನ್.
ಬಾಯ್.
ಬಾಯ್.
ಇವಂದು ಇಷ್ಟು ಅಷ್ಟು ಪ್ರಾಪರ್ ಆಗಿಲ್ಲ ಕಮ್ಯುನಿಕೇಶನ್ ಪಾಪ, ಅಲ್ವೇನೆ? ಇನ್ನ ಅಷ್ಟು ಕಮ್ಯುನಿಕೇಶನ್ ಪ್ರಾಪರ್ ಆಗಿಲ್ಲ.
ಏನ? ಫುಲ್ ತಿನ್ಬೇಕಾಯ್ತಾ?
ಫನ್ನಿ ತುಂಬ. ಅವ್ರದ್ದು ಮನೆ ಇಲ್ಲೇ, ನಮ್ಮ ಮನೆ ನಿಯರ್ ಬೈ.
ಏನ್ ಮಾಡ್ತಾರೆ ಇವರು ಅಂತ ನೋಡ್ತಾವನೆ.
ಅವ್ನು ಹೆಂಗೆ ನೋಡ್ತಾವೆ ನಾನು ವಿಡಿಯೋ ಮಾಡಿ.
ನಿಮ್ಮ ಅಮ್ಮೆಲ್ಲ ಹೋದ್ರು?
ಕೆಲ್ಸ.
ನಿಮ್ಮ ಟ್ಯಾಕ್ಟ್ರಿ ಅಂದ್ರೆ ಎಷ್ಟು ಇವಾಗ? ಏನಾಯ್ತು?
ಮಾಡಿದ ಸೊಪ್ಪಿನ ಸಾರು.
ಹ್ಞೂ, ಮಾಡ್ತೀನಿ ಅಂದ್ರೆ ನೀವೇ ಬೇಡ.
ಹಾ.
ಅಲ್ಲ, ಏನು ಬೆಂಗಳೂರಲ್ಲಿದ್ದಾಗ ಒಬ್ಬಳೇ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಬಾ ನಮ್ಮೂರಿಗೆ ನೋಡ್ಕೊಂತೀನಿ, ಚೆನ್ನಾಗಿ ಬಿಸಿ ಬಿಸಿದು ಮಾಡಿರ್ತೀನಿ ಅಂದ್ಬಿಟ್ಟು ಬೆಳಗ್ಗೆ 11 ಗಂಟೆಗೆ ಹೊಲ್ದತ್ರ ಹೋಗಿ ಇವಾಗ 2 ಗಂಟೆಗೆ ಬಂದವ್ರೆ. 2 ಗಂಟೆವರೆಗೂ ನಾವು ಉಪವಾಸ.
ಇವಾಗೇನು ಎಷ್ಟೊತ್ತು?
ನೀನು 2 ಗಂಟೆಗೆ ಬಂದು ಸಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡ್ಸೋಕೆ 3 ಗಂಟೆ ಆಗೋದು. ನನಗೆ 1, 1:30 ಊಟ ಮಾಡಿ ಅಭ್ಯಾಸ, ಮಾತ್ರ ನುಂಗ್ಬೇಕಲ್ವ, ಅದಕ್ಕೆ ಅಲ್ಲೇ ಅವಾಗಲೇ ಅಜ್ಜಿ ತೋರಿಸ್ದೆ ಅಲ್ವ, ಅವ್ರ ಮನೇಲೇ ಊಟ ಮಾಡಿದೆ ನಾನು.
ಎಷ್ಟೊತ್ತು ಸಾರು ಬೆಳಕಳೆಲ್ಲ ಇಟ್ಟು ಬೇಯಿಸಿರಿ ಸೊಪ್ಪು ಅದನ್ನು ಬಂದು ಮಾಡ್ತಿದ್ನ.
ಬೇಳೆ ಎಲ್ಲ ಕದ್ರಕೊಂಡು ಹೋಗ್ತವೆ ಅಂದಲ್ವ ನೀನೇ, ಏನು ಮಾಡಬೇಡ ಅಂತ ಹೇಳೋಗಿದ್ದೆ, ಅದಕ್ಕೆ ಏನೂ ಮಾಡಲಿಲ್ಲ. ನಾವು ಅಮ್ಮಂಗೆ ಮಾತ್ರ ಒನ್ ಟೈಮ್ಗೆ ಗೊಜ್ಜು ಕಿವುಸ್ಕೊಂಡು ಅನ್ನ ಮಾಡ್ಕೊಂಡವ್ರು.
ಬಿಡು, ಸಾಯಂಕಾಲಕ್ಕೆ ಹೊತ್ತು ಮಾಡೋಣ.
ಚೆನ್ನಾಗೈತೆ ಹೋಗ್ಲಿ, ಅದನ್ನ ಸಾಯಂಕಾಲಕ್ಕೆ ಮಾಡ್ಕೊಡ್ತೀಯ?
ಬೇಡ, ಸಾಯಂಕಾಲಕ್ಕೆ ಹೊತ್ತುಂಟೆ ಮಾಡೋಣ.
ಹ್ಞೂ ತಿನ್ನು.
ಹಾಲಿದ್ದರೆ ಕಾಫಿ ಮಾಡಿ ಎದ್ರು ಎಲ್ಲ.
ನಾನು ಹಾಲು ಕಾಸ್ಕೊಂಡು ಕುಡಿದ್ನೇಳ ಅವಲ್ಲಿ.
ಅಪ್ಪಿ ನಿಧಾನಕ್ಕೆ ತಿನ್ನ ಆಯ್ತಾ?
ತಿನ್ನಪ್ಪ ನಿಧಾನಕ್ಕೆ.
ಕೈ ತೊಳ್ಕಂಡ? ಕೈ ತೊಳ್ಕಂಡ ಎಲ್ಲಿ?
ನಿಮ್ಮ ಅಪ್ಪರು ಎಲ್ಲಿ ಹೋದಾರ?
ಏನ ಇದು, ಏನ್ ಹಿಂಗ್ ಹೋಗ್ದೆ ತಿರ್ಗಾ?
ನೋಡಿ, ಮ್ಯಾಲೆಲ್ಲ ಹೋಗ್ತಿದೆ ಅಪ್ಪನ.
ಲಾಂಚು ಲಾಂಚು ಅಂತ ಫೋನಲ್ಲಿ ಕರೀತಿದ್ರೆ ಆ ಆ ಅಂತವನೆ.
ಅವನು ಉಗ್ದಿರೋ ವಿಡಿಯೋ ತೋರ್ಸಿದ್ಕೆ ತಿರ್ಗಾ ಆ ವಿಡಿಯೋ ಹಾಕೊಟ್ಟಿದ್ದೀನಿ. ಆ ವಿಡಿಯೋ ನೋಡ್ತಾ ಅಲ್ಲೂ ಹೋಗ್ದಿದ್ದೆ, ಕರೆಕ್ಟಾಗಿ ತಿರ್ಗಾ ಹೋಗ್ದೇವ್ನೆ. ನೋಡ ಇಲ್ಲೆಲ್ಲ ಹೋಗ್ದಿರೋದು. ಲೋಚು, ಏನಾಗೈತೋ ನಿನಗೆ?
ತಲೆ ಎತ್ತ.
ಇನ್ನ ಊಟ ಮಾಡ್ತೀಯ ಲೋಚು? ಇನ್ನೂ ಬೇಕಾ? ಇಕ್ಕೊಡ್ಲಾ? ಹ್ಞೂ ಕೊಡು. ಓ ಸ್ಟಾರ್ಟ್. ಏಯ್
ತಳ್ಳು. ಹಾ, ಬರ್ಲಿ ಬರ್ಲಿ ಬರ್ಲಿ, ಬಾ ಬಾ ಬಾ.
ಹೋಗ್ತೀಯ ಏರೋಪ್ಲೇನಕ್ಕೆ.
ಸೀಮೆ ಕಡಿತಾವೇನೋ, ಮುಂದಕ್ಕೂ ಬರ್ಸ.
ಆ ಬಟನ್ ಅದ್ಮಾ, ಅವನಿಗೆ ಆ ಬಟನ್ ಅದ್ಮಕ್ಕೂ ಗೊತ್ತಿಲ್ಲ.
ಹಾ, ಕೊಡ ಇವಾಗ.
ಕೊಡ ಇವಾಗ, ಇವಾಗ ಮಾಡ್ತಾನೆ ಕೊಡ.
ಬಿಡು ಬಿಡು ಬಿಡು, ಆಡ್ತೇನೆ ಈಗ.
ಮುಂದೆದು ಗೊತ್ತಾ ಇದು ಮುಂದದು. ಏ ಎಲ್ಲ ಇಲ್ಲಿ ಬಂತು ನೋಡು ಅಣ್ಣ.
ಅಪ್ಪಿ ಒಂದಿಷ್ಟು ಒಂದಿಷ್ಟು.
ಅಚ್ಚೋ ಕಾರ್ ಮೂವ್ ಮಾಡ್ಬೇಕು, ಮಾಡು. ಬಟನ್ ಪ್ರೆಸ್ ಮಾಡು.
ಮುಂದೆ ನೋಡ ಅಂದ್ರೆ ಲೇ ಲಚ್ಚು ಬುಡ್ಡಿ ಎಲ್ಲ ಲೇ.
ಆಗ ಹಂಗೆ ಕೊಡ ಇವಾಗ, ಅವನು ಮಾಡ್ತಾನೆ, ಅವನು ಮಾಡ್ತಾನೆ, ಕೊಡ ನೋಡ್ಕೊಂಡ. ಮಾಡಪ್ಪ ನೀನು. ಕಾಲ್ ಕಾಲ್ ತೆಗಿಯೋ. ಇಲ್ಲಿ ಒಂದು ನಿಮಿಷ ತೆಗೀಲಿ.
ಹ್ಞೂ, ಮಾಡಪ್ಪ ನೀನು. ಹ್ಞೂ.
ಏ, ನಿಲ್ಸ ನಿಲ್ಸ, ಆಫ್ ಆಗೈತೆ ಅದಕ್ಕೆ. ಹಾ ಹಾ.
ಏ, ಇವಾಗ ಆಫ್ ಮಾಡಿದ್ ನೀನು. ಲೋಫರ್. ಆನ್ ಮಾಡ ಪಾಪ.
ಆನ್ ಮಾಡ.
ಆನ್ ಇದ್ದಾಗ ಅವ್ನು ಮೂವ್ ಆಗಲ್ಲ, ಇನ್ನು ಆಫ್ ಆದಾಗ ಮೂವ್ ಮಾಡ್ತಾನ.
ಹಾಂ.
ಆಗ ಹಿಂದಕ್ಕೆ ಓಡ್.
ಪಾಪ ಅವನಿಗೆ ಬರ್ತಿಲ್ಲ, ಹೇಳ್ಕೊಟ್ರು.
ಅಪ್ಪಿ, ನಿಧಾನ ಕೊಡ್ಸಪ್ಪಿ.
ಅವಾಗಲೇ ಹೆಂಗೆ ಹೇಳ ನಮ್ಮಿಂದ ಅಚ್ಚ ಅಚ್ಚ.
ಎಲ್ಲಂದೆ?
ಆ ಕಾರ್ ನಿಕ್ಕೊಂಡು ಅಚ್ಚ ಅಚ್ಚ ಅಂತವನೆ.
ಎಲ್ಲಪ್ಪಿ? ಸಾಕು. ಅಚ್ಚ ಅಚ್ಚ.
ಪಾಪ ಅವನಿಗೆ ಬರಲ್ಲ. ನಮ್ಮಮ್ಮ ಫುಲ್ ಮನೆ ಕ್ಲೀನ್ ಮಾಡ್ತಾವ್ರೆ ಅಲ್ವಾ?
ಹ್ಞೂ.
ಇವತ್ತು ಮಂಡೇ ಅಲ್ವಾ, ಸೊ ಪೂಜೆ ಮಾಡ್ತೀನಿ, ಮನೆ ಕ್ಲೀನ್ ಮಾಡಿಕೊಡಿ ಅಂತಂದೆ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾವ್ರೆ. ಅವರು ಕೂಡ ಪೂಜೆ ಮಾಡಿ ಎಷ್ಟು ದಿನ ಆಯ್ತಮ್ಮ? ಒಂದು ಫ್ಯೂ ವೀಕ್ಸಿಂದ ಪೂಜೆನೇ ಮಾಡಿಲ್ಲ ಮನೆಯಲ್ಲಿ. ಯಾಕಂದರೆ ಇಷ್ಟು ದಿನ ಹತ್ತಿ ಬಿಡ್ಸೋದ್ರಲ್ಲೇ ಬ್ಯುಸಿ ಇದ್ದರು. ಹೊಲ್ದ ಹತ್ರ ಕೂಲಿಯವ್ರು ಬರೋದು, ಅವ್ರದ್ದು ಅಡುಗೆ, ಅವ್ರ ಜೊತೆ ಕೆಲಸ ಅಲ್ವಾ ಅಮ್ಮ?
ಹ್ಞೂ.
ಒಂದು ಫ್ಯೂ ವೀಕ್ಸ್ ಆಯಿತು ಪೂಜೆ ಮಾಡಿ. ಅಂದ್ ದಸರಾಗೂ ನಾವೇನಿರಲಿಲ್ಲ, ಅಜ್ಜಿ ಊರಲ್ಲಿದ್ವಿ. ಅದಕ್ಕೆ ಇವತ್ತು ಮಂಡೇ ಅಲ್ವಾ, ಬೆಳಿಗ್ಗೆ ಹೂ ಬಂದಿದ್ವಿ, ಹೂ ತೊಗೊಂಡಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು.
ನೀನು ಮಾಡ್ತಿದ್ದೆ ಇದು.
ನಾನು ಮಂಡೇ ಮಂಡೇ ಪೂಜೆ ಮಾಡ್ತೀನಿ ಅಲ್ಲಿದ್ರೆ. ಅಡ್ಕೆಲೆ ಹಾಕೊಂಡು ಹಾಕೊಂಡು ನಾವು ಅಲ್ಲಿ ನೋಡು, ಅಡ್ಕೆಲೆ ಹಾಕೊಂಡು ಅದಕ್ಕೆ ನಿನಗೆ ಅಲ್ಲವು.
ಅಜ್ಜಿಯವ್ರ ಊರಿಗೆ ಹೋಗಿ ಜಾಸ್ತಿ ಅಡ್ಕೆ ಹಾಕೊಂಡು ಕಲ್ತ್ಕೊಂಡು.
ಹ್ಞೂ, ಅವ್ರ ಅಮ್ಮರ ಮನೆಗೆ ಹೋಗ್ಬಿಟ್ಟು ವಾರದಿಂದ ಅಡ್ಕೆಲೆ ಹಾಕೊಂಡು ಫುಲ್ಲು ಅಲ್ಲಿ ನೋವು ಅದೇನಮ್ಮ?
ಹ್ಞೂ.
ಅಡ್ಕೆಲೆ ಹಾಕೊಳಕ್ಕೆ ಹೋಗ್ಬೇಡ ಜಾಸ್ತಿ.
ಆ ಅಜ್ಜಿ ಪಾಪ ಹಾಕಿ ಹಾಕಿ ಅನ್ನೋದು. ಎಷ್ಟು ಎಲೆ ಮುಗ್ದವು ಒಂದು ಪೆಟ್ಟಲ್ಲಿ.
ಹಾಕಿ ಹಾಕಿ ಹಾಕಿ. ಇದು ನಮ್ಮ ಪ್ರೀ ವೆಡ್ಡಿಂಗ್ ಫೋಟೋ. ಹ್ಞೂ, ಟೇಬಲ್ ತೊಗೊಂಡ್ವಿ.
ಹಾಂ,
ಎಷ್ಟು ಕೊಡ್ಬೋದಮ್ಮ?
ಎಷ್ಟು ಕೊಟ್ಟು?
ಎಷ್ಟು ಕೊಡ್ಬೋದು ಹೇಳು?
151.
150.
ಹ್ಞೂ.
ಎಷ್ಟು ಕೊಡ್ಬೋದು ಹೇಳಂದ್ರೆ?
ಎಷ್ಟು 150 ಕೊಟ್ಟು?
ಏ, ಕರೆಕ್ಟಾಗಿ ಹೇಳಮ್ಮ, ಕರೆಕ್ಟಾಗಿ ಹೇಳವ, ಎಷ್ಟು ಕೊಡ್ಬೋದು?
ಅವ್ರ ಹತ್ರ ತಗೊಂಡಿದ್ದು. ಎಷ್ಟು ಕೊಡ್ಬೋದು ಹೇಳಮ್ಮ, ಕರೆಕ್ಟಾಗಿ ಹೇಳಮ್ಮ.
ಎಷ್ಟು ಕೊಟ್ಟಿರತ್ತೆ? 100.
ಹ್ಞೂ, 130 ಹೇಳಿದ್ರು 100 ರೂಪಾಯಿ ಕೊಟ್ವಿ. ಕೊಡ್ಬೋದಾ?
ಒಂದು 80 70 ಕೊಡಪ್ಪ.
80ಕ್ಕೆ ನಾವು ಕೇಳಿದ್ದು, ಅವ್ರು ಕೊಡಲ್ಲ ಅಂದರು.
150 ಇಷ್ಟೊತ್ತು ಇವಾಗ.
ಹ್ಞೂ.
150 ಅಂತ ಎಷ್ಟೊತ್ತು?
ಏ, ಚೆನ್ನಾಗೈತೆ ತಾಯಿ.
ಇದ್ಯಾಕೆ? ಏನ್ ಮಾಡ್ತಿದ್ಯಮ್ಮ?
ಏ ತಡಿ, ಇದು ಹೊಲ್ಗೆ ಇವಾಗಲೇ ಹೊರಗ್ನಾಗ ಎಲ್ಲ ಕಿತ್ತಾಕ.
ಏ, ಹುಚ್ಚಿಗಿಚ್ಚಿ ನೀನೇನ? 100.
ಯಾಕೆ ಇದನ್ನ ಕಿತ್ತಾಕ್ತಿದ್ಯಾ?
ಹ್ಞೂ, ಈಗ ಇದು ಸೈಡ್ನಾಗಳ್ದೆ ಇತ್ಲದು.
ಈ ಬಾರ್ಡ್ರ್ ಕಿತ್ತಾಕ್ತಿದ್ಯಾ ಯಾಕೆ?
ಮತ್ತು ಯಾರಿಗೆ
ಏ ಇರ್ಲೇ ಹೇಳಿ, ಹಿಂಗೆ ಚೆನ್ನಾಗೈತೆ.
ಭಾರ ಎಲ್ಲ ಜಪ್ತೈತೆ ಮತ್ತೆ.
ಏನ್ ಬರೈತಿದು? ಇದೇನು ವರ್ಕ್ ಇಲ್ಲ, ಸಿಂಪಲ್ ಆಗೈತೆ ಬಿಡಮ್ಮ,
ಹ್ಞೂ.
ಇರ್ಲಿ ಬಿಡು. ಅಬ್ಬಬ್ಬಬ್ಬಬ್ಬಬ್ಬ, ಒಳ್ಳೆ ಮೆಂಟಿ.
ಮತ್ತೆ ಜಪ್ತೈತೆ.
ನಾನು ಆ್ಯಕ್ಚುಲಿ ಕಿತ್ಲೆಹಣ್ಣು ತಿಂತಿದ್ದೆ, ಅವ್ರು ಬಂದಿದ್ದಕ್ಕೆ ಅದನ್ನು ತಗೊಳಕ್ಕೆ ಹೋದ್ವಿ. ಬೋರ್ ಆಗುತ್ತಮ್ಮ,
ಹ್ಞೂ.
ಬೋರ್ ಆಗುತ್ತೆ ನಿಮ್ಮೂರಾಗೆ.
ಹಾಂ ಹಾಂ.
ಮಾಪ್ ಮಾಪ್ ಬೇಕಿತ್ತ? ಮಾಪ್.
ಮಾಪ್ ಬೇಕಾ ನೆಲ ಒರ್ಸಕ್ಕೆ?
ಏನು ಬ್ಯಾಡ್ತ ಬ್ಯಾಡ್ತ ನಂಗೆ ಅದು ಬರಲ್ಲ.
ಹೇಳಿ ಕೊಡಿಸ್ತೀನಿ.
ನಾ ಅಮ್ಮ ಇದ್ರು ಓಡ್ಸಲ್ಲ ಹೇಳಲ್ಲ ಬಂದಾಗ.
ಹ್ಞೂ, ಏನಮ್ಮ
ಹೇ ಎತ್ಕೊ ನಿನ್ ಸೀರೆ ಮತ್ತ ಎಲ್ಲ ಹೊತ್ಕೊಂಬ ಅತ್ತಾಗ.
ಸಲ.
ಯಪ್ಪ, ಆ ಬಾಡ್ರಿನ್ ಎಷ್ಟು ವೆಯ್ಟ್ ಐತಮ್ಮ. ಅದೇನೋ ಅಂತಾರಲ್ಲ, ದೇವ್ರೊಂದು ಅವತಾರ ಕೊಟ್ರೆ ನೀನೊಂದು ಅವತಾರ ಆಡ್ತೀಯ ಅಂತ.
ಬಾಯಾಗ ಸೂಜಿನ ದಾರನ ಯಾಕೆ ತಂಗಿಟ್ಕೊಂಡಿದ್ಯಾ ನೋಡಿ ಅಮ್ಮ, ಯಾಕೆ ಹಂಗರಿತಿದ್ಯಾ?
ಎಲ್ಲ ಬಾಡ್ರೆಲ್ಲ ಕಿತ್ತಾಕ್ತವ್ರೆ.
ಅದೇ ಒಂದು ಎರಡು ಬಾರ್ ಕಿತ್ತೆ ಸುಮ್ಮನೆ, ಅದು ಈಗಲೂ
ತೂ ನಿಜ ಚೆನ್ನಾಗಿತ್ತು, ಸುಮ್ಮನೆ ಯಾಕೆ ಕಿತ್ತಾಕ್ತೆ ಮಂಗ ಹೋಗತ್ತೆತ್ತ.
ಚೆನ್ನಾಗಿದ್ದು ಹಾಳು ಮಾಡಾಕ್ದೆ ಬಿಡು. ನೀನಂತರ್ಗೆ ಏನು ಕೊಡಿಸ್ಬಾರ್ದು. ಅದು ನೀವು ಅಮ್ಮ ಕೊಡ್ಸಿರೋ ಸೀರೆ ಇದಲ್ವೇ? ನೀವು ಅಮ್ಮ ಕೊಟ್ಟಿರೋದೇ, ನೀವು ಅಮ್ಮ ಕೊಟ್ಟಿರೋದೇ ಹೇಳಿಲ್ಲ ನಂಗೆ ಗೊತ್ತು.
ಇದ್ರೆ ನೆರಿಗೆ ಜಾಸ್ತಿ ಬೀಳ್ತವೆ. ಕತ್ತಿ ಕತ್ತಿಂತ.
ತೋರ್ಸೋದನ ಹೊಟ್ಟೆ ತಣ್ಣಗಾಯ್ತಾ ನಿಂಗೆ ಇವಾಗ?
ಹ್ಞೂ,
ಇವಾಗ ಅದನ್ನೇನು ಮಾಡ್ಸೋಣ?
ಬಿಸಾಕ್ತೀನಿ.
ಬಿಸಾಕು, ನೋಡ್ಬೇಕು ಬಿಸಾಕು, ಎಲ್ಲಿಗೆ ಬಿಸಾಕ್ತಿ ಅಂತ. ಆಗ ಕುತ್ಕೊಂಡಿದ್ದಾಗೆ ಎಲ್ಲ ಎಲ್ಲ ಆಗ್ಬೇಕು ನಿಂಗೆ. ಹೋಗಿ ಸ್ನಾನ ಮಾಡ್ಕೊ ಹೋಗ್. ಸ್ಟಿಕ್ಕರ್ ಕಡೆಗೆ ಬಂತು.
ಕರೆಂಟ್
ನೀನು ಹುಚ್ಚಿನ ಇಲ್ಲ ಹುಚ್ಚಿ ಥರ ಆ್ಯಕ್ಟ್ ಮಾಡ್ತೀಯ?
ಅಮ್ಮ ನಿನ್ನ ನೋಡಿದ್ರೆ ಆಮೇಲೆ ಎಲ್ಲರೂ ಹಂಗೆ ಅನ್ಕೊಂತಾರೇನೋ. ನಾವು ಅಮ್ಮ ಪಾಪ ಹಂಗೆ ಆ್ಯಕ್ಟ್ ಮಾಡ್ತಿಲ್ಲ, ಇರೋದೇ ಹಂಗೆ ಅವರು. ಹೋಗ್ತಾ ಹೋಗ್ತಾ ಗೊತ್ತಾಗೋದು ಬಿಡ್ರಿ. Full innocent, full silent. Silent ಏನಿಲ್ಲ, ಇನ್ನೋಸೆಂಟ್ ಅಲ್ಲ
ನಾವು ಅಪ್ಪನ ಹತ್ರ ಮಾತ್ರ ವೈಲೆಂಟ್
ನಾವು ಅಪ್ಪನ ಹತ್ರ ಫುಲ್ ವೈಲೆಂಟ್, ನಮ್ಮ ಹತ್ರ ಎಲ್ಲ ಇನ್ನೋಸೆಂಟ್.
ವೈಲೆಂಟ್.
ಸೊ ಸಿಂಪಲಾಗಿ ಪೂಜೆ ಕೂಡ ಮಾಡಿದೆ. ಅಲ್ಲೊಂದು ಇದನ್ನೇ ಆರಾಮಲ್ಲಿ ಇಕ್ಕಿರೋದು
ಇರಲಿ ಬಿಡು ಜ್ಯೋತಿ,
ನಾನೇ ನೀನಲ್ಲ ಇಕ್ಕಿರೋದು.
ಚೆನ್ನಾಗೈತೆ.
ವಿಭೂತಿ ನಾನೇ ನಮ್ಮ ಅಮ್ಮಂಗೆ ಇಕ್ಕಿರೋದು, ಕರೆಕ್ಟಾಗಿ ಬಂದಿಲ್ಲ. ಅವಳಿಗೂ ನಾನೇ ಇಕ್ಕಿರೋದು. ನನಗೇನು ಕರೆಕ್ಟಾಗಿ ಬರಲಿಲ್ಲ, ಅದಕ್ಕೆ ಎಡ್ಸ್ಬಿಟ್ಟೆ. ನಮ್ಮ ಮನೇಲಿ ಪೂಜೆ ಮಾಡಿ ನಾನು ಎಷ್ಟು ದಿನ ಆಗಿತ್ತಲ್ಲ, ಮದುವೆ ಆಗಿ ಹೊಸ್ದಾಗಿ ಪೂಜೆ ಮಾಡಿದ್ದು ನಾನು.
ಹ್ಞೂ
ಮದುವೆ ಆಗಿ ಹೊಸದಾಗಲ್ಲ ನಮ್ಮ ಅವಾಗ ಮಂದೇವ್ರಿಗೆ ಹೋಗಿದ್ದಿನ ಪೂಜೆ ಮಾಡೋಗಿದ್ದೆ. ಅದಾದಮೇಲೆ ಇವತ್ತೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದು.
ಹ್ಞೂ ಹ್ಞೂ.
ಚೆನ್ನಾಗಿ ಮಾಡಿದ್ದೀನಾ?
ಆ ಕುಡಿಕೆನೂ ಒಂದು ಸ್ವಲ್ಪ ಒರೆಸ್ಬೇಕಾಗಿತ್ತಲ್ಲ, ಧೂಳು ಹೆಂಗೈತಿ.
ಯಾಕು
ನಾವೇನು ವಿಭೂತಿ ಯಾವಾಗಲೂ ಇಕ್ಕಿಲ್ಲ, ಕರೆಕ್ಟಾಗಿ ಬಂದೈತೆ ಅನಿಸುತ್ತೆ.
ಎಲ್ಲವ ತೋರ್ಸು, ಚೆನ್ನಾಗಿ ಕಾಣಿಸ್ತತೆ.
ಇರಲೇಳು, ಆದರೂ ಯಾವಾಗಲೂ ಇಕ್ಕಿ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಕರೆಕ್ಟಾಗಿ ಬಂದಿಲ್ಲ ಅಲ್ಲ ನಮ್ಮ.
ಹ್ಞೂ, ಬಂದೈತೆ.
ನಾನು ಹಿಂಗೆ ವಿಡಿಯೋ ಮಾಡ್ಕೊಂತಿದ್ರೆ ಕ್ಯಾಮ್ರಾ ನೋಡ್ಕೊಂತ ನೀನು ಕಾಣಿಸಲ್ಲ, ನಾನು ಬ್ಯಾಕ್ ಕ್ಯಾಮ್ರಾ ಮಾಡಿದ್ದೀನಿ. ಇವಾಗ ಕಾಣಿಸ್ತೀಯ?
ಹ್ಞೂ
ನಾವು ಅಮ್ಮ ಸ್ನಾನನೇ ಮಾಡಿಲ್ಲ ಪಾಪ.
ಇರ್ಲಿ ಬಿಡು, ನೆನ್ನೆ ಎಲ್ಲ ಒಯ್ಕೊಂಡಿದ್ದೀನಿ.
ಕರೆಂಟ್ ಇರಲಿಲ್ಲ, ಇವಾಗಲೇ ಬಂದಿದ್ದು. 3 ಅವರ್ಸ್ ಆಯಿತು ಕರೆಂಟ್ ಹೋಗಿ, ಇವಾಗ ಬಂತು. ಅವ್ರು ಎಷ್ಟೊತ್ತು ವೆಯ್ಟ್ ಮಾಡಿದ್ರು, ಅದಕ್ಕೆ ಹಾಗೆ ಫ್ರೆಶ್ ಅಪ್ ಆಗಿ ಅವರು ಸ್ವಲ್ಪ ಒಗ್ಗರಣೆ ಬೆಳಗಿದ್ದು.
ನಾನು ಮೊನ್ನೆ ಎಲ್ಲ ಒಯ್ಕೊಂಡಿದ್ದೀನಿ.
ಹೋಗಿ ಅಡುಗೆ ಮಾಡೋದು.
ಹ್ಞೂ, ಆಯಿತು.
ಸೊಪ್ಪಿನ ಸಾರು ಮಾಡ್ತಿದ್ಯಾ?
ಸೊಪ್ಪಿನ ಸಾರು, ಮುದ್ದೆ, ಅನ್ನನೂ ಮಾಡ್ಲಾ?
ಎಲ್ಲ ಮಾಡೋಗು. ಅದಕ್ಕಿಂತ ಮುಂಚೆ ಒಂದು ಲೋಟ ಕಾಫಿ ಕಾಸು ಕೊಡ್ತೀಯಾ?
ಹ್ಞೂ, ಆಯ್ತು.
ಹೋಗು. ಏನತ್ತೆ ಮಾತಾಡು,
ಯಾತದ್ ಮಾತಾಡೋಣ.
ಏನು ಸಮಾಚಾರ?
ಇದೇ ನಮ್ದು.
ಸ್ವಾಮಿ, ನಮ್ಮ ಅಮ್ಮ ಯಾರು ನೋಡಿ ಅಂತ ಕೆಲಸ ಮಾಡವಳೆ.
ಇವ್ರ ಮಗಳು, ಅಜ್ಜಿ ಮಗಳು, ನನಗೆ ಅತ್ತೆ ಆಗ್ಬೇಕಲ್ವೇ?
ಎಲ್ಲೆ ಯಾಕೆ
ಹಿಂಗೆ ಬಾ ತೋರಿಸ್ತೀನಿ. ಕಾಣಿಸ್ತೈತೆ, ಕಾಣಿಸ್ತಿರ್ತೀಯ?
ಹಂಗೆ ಎಲ್ಲಿ ಕಾಣೋದಿಲ್ಲ?
ಹ್ಞೂ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಿದ್ದೀನಿ.
ಅಲ್ಲಿ ಒಳಗೆ.
ಆಯ್ ಮಾಡು, ಆಯ್ ಮಾಡತ್ತೆ.
ಹಾ, ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೆವಿ ಮಾತಾಡ್ತಾರೆ, ಇವಾಗ ಮಾತಾಡ್ತಿಲ್ಲ. ಆಯ್ ಮಾಡು, ಆಯ್ ಮಾಡು ಸುಮ್ಮನೆ.
ಯಾಕೆ ಮಾತಾಡೋಣ? ಇಲ್ಲಮ್ಮ,
ಏ ಮಾಡು, ಏ ಅವ್ರೇನು ಅನ್ನಲ್ಲ, ಮಾಡ್ತಾರೆ ಸುಮ್ಮನೆ.
ಇಲ್ಲಮ್ಮ, ನಾನು ಮಾತಾಡಲ್ಲ, ನಾನು ಮಾತಾಡಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ಹಿಂಗೆ ಆಯ್ ಆಯ್ ಮಾಡು, ಆಯ್
ಹ್ಞೂ,
ನಮ್ಗೆ ಅಮ್ಮ
ಆಯ್ ಆಯ್ ಅನ್ನು
ಆಯ್ ಆಯ್. ಯಾಕೆ ಮಾಡ್ಕೊಡ್ತೇನೆ?
ಮಾಡು.
ಮಾಡ್ಬೇಕು. ನೀನ್ ಮಾಡಜ್ಜಿ ಆಯ್ ಅನ್ನು.
ಹ್ಞೂ, ಹೇಳ್ಬೇಡ.
ನೋಡಿ, ಕಲಕಾಕಿ ನೋಡು, ಅವಜ್ಜಿನೂ ನನ್ನ ಕಲಕಾಗ.
ಏ ಆಯ್ ಅನ್ನಜ್ಜಿ, ಆಯ್ ಅನ್ನು,
ಹಾಂ,
ಆಯ್ ಅನ್ನು ಬಾಯಲ್ಲಿ.
ಬಾಯಾಗ ಅಂಬಲ್ಲ, ಹ್ಞೂ ಅಂಬಲ್ಲ.
ಎಲ್ಲ ಎಲ್ಲ.
ಇವರು ನಮ್ಮ ಅತ್ತೆ ಮಗಳು. ನೀನ್ ಆಯ್ ಮಾಡಕ್ಕ.
ಹಾಯ್.
ಆಗ ಕೊನೆಗೂ ಸೊಪ್ಪಿನ ಸಾರು ಮಾಡ್ದ.
ಹ್ಞೂ,
ಇಷ್ಟೊಂದೇ
ಎಷ್ಟು ಬರ್ತಾರೆ ಎಲ್ಲರೂ ಒಂದಿಟ್ಟಿಟ್ಟು
ಮುದ್ದೆ ಮಾಡ್ತಾವ್ರೆ.
ಹ್ಞೂ.
ವಿಭೂತಿ ಚೆನ್ನಾಗಿ ಕಾಣ್ತೈತಮ್ಮ, ವಿಭೂತಿ ಚೆನ್ನಾಗಿ ಕಾಣ್ತೈತೆ.
ಹಾಂ, ನನ್ನ
ಸ್ವಲ್ಪ ಹೋಗೈತೆ. ಸೊಪ್ಪು ತಿನ್ನೋದು ಒಳ್ಳೇದಲ್ಲ ನಮ್ಮ ಈ ಟೈಮಲ್ಲಿ, ಪ್ರೆಗ್ನೆಂಟ್ ಟೈಮಲ್ಲಿ ಒಳ್ಳೇದೇ.
ಹ್ಞೂ ಮತ್ತೆ. ಹ್ಞೂ ಹ್ಞೂ, ಮತ್ತೆ ಸೊಪ್ಪು ತಿನ್ನಬೇಕು, ತರಕಾರಿ ಸೊಪ್ಪು, ರೋಗಕ್ಕೆ ಪುಷ್ಟಿ ಬರ್ತೈತಿ.
ಅದಕ್ಕೆ ಅಷ್ಟೊಂದು ಮಾಡಿದ್ಯಾ, ಅದಕ್ಕೆ ಅಷ್ಟೊಂದು ಮಾಡ್ದ.
ಆ ಕವರಕ್ಕೆ ನಾಯಿಗೆ ಅನ್ನ ಕಲಸಿ ಹಾಕೋಣ.
ಅಮ್ಮ ಮುದ್ದೆ ಮಾಡೋ ಸ್ಟೈಲ್.
ಸಾಕಲ್ಲ ಇಷ್ಟಿಷ್ಟು.
ಅದು ಜಾಸ್ತಿ ಆಯ್ತು, ಇದ್ರಾಗ ಒಂದು ಸ್ವಲ್ಪ ಮಾಡಿ ನನಗೆ. ಇನ್ನೊಂದು ಚಿಕ್ಕದು ಮಾಡಿಕೊಡು.
ಈಗ ಅಷ್ಟು ಮುದ್ದೆ ಉಣ್ಣೆ ಜ್ಯೋತಿ, ಬರೀ ಅನ್ನ ಉಂಡು ಉಂಡು.
ಊದ್ಕೊಂಡು ಒಳಗೆ ಅನ್ನ ಉಂಡು ಉಂಡು.
ಹ್ಞೂ,
ಚಿಕ್ಕದು ಮಾಡಮ್ಮ.
ಇಬ್ಬರು ಒಂದ್ರಾಗೆ ಉಣ್ತೀರಿ.
ಓಕೆ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. If possible ಆದರೆ ನಾಳೆನೂ ಕೂಡ ವ್ಲಾಗ್ನ ಶೂಟ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.
ಹ್ಞೂ, ಬಾಯ್.
Bye madam. ಕೈ ಮಾಡೋ.
ಹ್ಞೂ, ಬಾಯ್.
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 ಇನ್ನೂ ದೀಪ ಉರಿತವೆ.